ಸ್ವಾಗತ ಗೋರೂರು ಜಲಾಶಯದಿಂದ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಬಿಡುಗಡೆ ಕೆಆರ್ಪೇಟೆ ತಾಲೂಕಿನಲ್ಲಿ ಅಪಾಯ ಮಟ್ಟ ಮೀರಿ ಉಕ್ಕಿ ಹರಿಯುತ್ತಿರುವ ಹೇಮಾವತಿ ನದಿಗೆ ಇಳಿಯದಂತೆ ರೈತ ಬಾಂಧವರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆನಂದ ಮನವಿ ಗೋರೂರು ಜಲಾಶಯವು ಭರ್ತಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಹೇಮಾವತಿ ನದಿಗೆ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನೀರನ್ನು ನದಿಗೆ ಹರಿಯಬಿಡಲಾಗುತ್ತಿದ್ದು ಹೇಮಾವತಿ ನದಿಯು ಅಪಾಯ ಮಟ್ಟ ಮೀರಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ನದಿಯ ತಗ್ಗು ಪಾತ್ರದ ಜನರು ಎಚ್ಚರವಾಗಿರಬೇಕು ಎಂದು ಹೇಮಾವತಿ ಜಲಾಶಯ ಯೋಜನೆಯ ನಂಬರ್ ಮೂರು ವಿಭಾಗದ ಕಾರ್ಯಪಾಲಕ ಎಂಜಿನಿಯರ್ ಆನಂದ್ ಮನವಿ ಮಾಡಿದರು ಗದ್ದೆ ಹೊಸರು ಚಿಕ್ಕಮಂದಗೆರೆ ಶ್ರವಣೂರು ಬಂಡಿಹೊಳೆ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ನೀರು ನುಗ್ಗಿದ್ದು ನದಿಯು ಅಪಾಯ ಮಟ್ಟವನ್ನು ಮೀರಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರು ಎಚ್ಚರವಾಗಿರುವ ಜೊತೆಗೆ ನದಿಗೆ ಬಟ್ಟೆ ಒಗೆಯಲು ದನಕರುಗಳಿಗೆ ನೀರು ಕುಡಿಸಲು ನದಿಗೆ ಇಳಿಯಬಾರದು ಎಂದು ಎಚ್ಚರಿಸಿದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆನಂದ್ ಗೋರೂರು ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗುತ್ತಿದ್ದು ನದಿಗೆ ಹರಿಯಬಿಡುವ ನೀರಿನ ಪ್ರಮಾಣ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ರೈತ ಬಾಂಧವರು ಎಚ್ಚರವಾಗಿರಬೇಕು ನದಿಯ ಪಾತ್ರದ ತಗ್ಗುಗಳಲ್ಲಿ ವಾಸವಾಗಿರುವ ಜನರು ಸುರಕ್ಷಿತ ಪ್ರದೇಶಕ್ಕೆ ತೆರಳಬೇಕು ನದಿಗೆ ಇಳಿಯುವುದು ದನಕರುಗಳನ್ನು ತೊಳೆಯಲು ನದಿಗೆ ಹೋಗುವುದು ಸೇರಿದಂತೆ ನದಿಯ ಪಾತ್ರದತ್ತ ತೆರಳಬಾರದು ಎಂದು ತಿಳಿಸಿ ಎಚ್ಚರಿಕೆ ಸೂಚನಾ ಫಲಕಗಳನ್ನು ಹಾಕಿಸಿದ್ದಾರೆ ಹೇಮಾವತಿ ನದಿ ಪಾತ್ರದ ಹೇಮಗಿರಿ ಆಣೆಕಟ್ಟೆ ಹಾಗೂ ಮಂದಗೆರೆ ಆಣೆಕಟ್ಟೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ರೇವತಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ನಾಯಕ್ ಮಂಡ್ಯ ನೂರ ಮೂವತ್ತ ಐವತ್ತು ಎರಡು ಗಂಟೆ ನಾಲೆಯು ಮೂವತ್ತೆಂಟು ಕಿಲೋಮೀಟರ್ ಇದೆ ನಾಲೆಯು ಕಿಲೋಮೀಟರ್ ಇದೆ ಇದು ಸುಮಾರು ಹದಿನೆಂಟು ಸಾವಿರ ಎಕರೆ ಅತಿಗಟ್ಟು ಪ್ರದೇಶ ಬರ್ತದೆ ಇದು ಎರಡು ಬೆಳೆ ಬೆಳೆಯತಕ್ಕಂಥ ಅಡಗಟ್ಟೆ ಆಗಿರೋದ್ರಿಂದ ಇದು ತುಂಬ ನೂರ ಇಪ್ಪತ್ತು ವರ್ಷದ ಅಣಗಟ್ಟೆ ಆಗಿರ್ತದೆ ಇದು ತುಂಬ ಎರಡು ತುಂಬವಾಗಿರ್ತಕ್ಕಂಥ ನಾಲೆ ಆಗಿರುತ್ತೆ ಅಣಗಟ್ಟೆ ಆಗಿರ್ತದೆ ತುಂಬ ಆರಾಜ ಕಾಲಲ್ಲಿ ನಿಲ್ಮಡ ಆಗುತ್ತೆ ಅಡ್ಕೊಂಡಿ ಸರಿ ಮೇಸರ ನಾನೊಂದು ಸಾರಿಗೆ ಕಾರ್ಯಪಾಲಕ ಇಂಜಿನಿಯರ್ ನಂಬರ್ ಫೈವ್ ಎಂಬತ್ತೆರಡು ಎರಡು ನಾಲ್ಕು ಉಪಯೋಗ ಕೇಳ್ತೇನೆ ಹೋಗ್ತಾ ಇದ್ದೀವಿ ಏ ಅಲ್ಲ ಅದು ನಾನೇ ಅದು ಅದು ಬಂದಂತೆ ನಾನೇ ನಲವತ್ತೆಂಟು ಹಾಗೆ ಐವತ್ತು ದಿನ ಕಡೆ ಅದು ಹೊಂದೆರೆಯಿಂದ ಅಷ್ಟು ಸಂಗಮ ಕೂಡ ಸಂಗಮ ಆಲಂಬಿಕ ಇಲ್ಲವರು ಹೋಗುತ್ತೆ ಇದು ಹೊಡಿ ಒಂದು ಮೂಡಿಯವರೆಗೂ ಮೂವತ್ತೆಂಟು ಕಿಲೋಮೀಟರ್ ಹೋಗುತ್ತೆ ನಮ್ಮ ಸಂಗಮದವರೆಗೂ ಅರವತ್ತೈದು ಕಿಲೋಮೀಟರ್ ಇದೆ ಇಲ್ಲಿ ಸುಮಾರು ನಮ್ಮ ಅಡಗರಿಗೆ ಇಷ್ಟ ಬರ್ತಾ ಇದೆ ಇಲ್ಲಿ ಬಸ್ ನಟದಲ್ಲಿ ತುಂಬಾ ಅಪಾಯ ಮಟ್ಟಿಗೆ ನಡೀತಾ ಇರೋದ್ರಿಂದ ಜಾನುವಾರ ಜಾನುವಾರುಗಳಿಗೂ ತುಂಬ ತೊಂದರೆ ಆಗುತ್ತೆ ಜನ ಜಾಲುಗಳಾಗಲಿ ಆಗಲಿ ಯಾರೇ ಆದರೂ ಕೂಡ ನದಿ ಪಾತ್ರಕ್ಕೆ ಇಳಿಬಾರ್ದು ಈಗ ಇಲ್ಲಿ ಇಳಿಬಾರ್ದು ಈಗ ಆಲ್ರೆಡಿ ನಾವು ರೋಡನ್ನು ಹಾಕಿದ್ದೀವಿ ಗೂಚನ ಫಲಕವನ್ನು ಅಳವಡಿಸಿದ್ದೀವಿ ಆದರೂ ಕೂಡ ಜನಗಳು ನೀರು ಬರೋದ್ರಿಂದ ತುಂಬ ಪ್ರವಾಸಿಗರು ಬಂದು ನೋಡ್ತಾ ಇದ್ದಾರೆ ನಾವು ಕೂಡ ಅವ್ರು ಹೇಳ್ತಾ ಇದ್ದೀವಿ ಈಗ ರಕ್ಷಣಾ ಇಲಾಖೆಯಲ್ಲೂ ಕೂಡ ನಾವು ಆಲ್ರೆಡಿ ನೋಟಿಸನ್ನು ಅನ್ನು ಇಶ್ಯೂ ಮಾಡಿದ್ದೀವಿ ಅವರು ಕೂಡ ಬಂದು ಹೋಗ್ತಾ ಇದ್ದಾರೆ ಹಾಗೂ ನಂಗ ಇಲಾಖೆಯವರು ಮತ್ತೆ ಪಂಚಾಯತ್ ಜಿಲ್ಲಾ ಪಂಚಾಯತ್ ಇಲಾಖೆ ಸಿ ಡಿಒ ಮತ್ತೆ ವಿರೋಧ ಕೌಕ್ಷಣ ಆಗುವುದು ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ್ಯಾವ ಜವಾಬ್ದಾರಿ ಆಗಿಲ್ಲ ಯಾಕೆಂತಂದ್ರೆ ಇಲ್ಲಿ ಬೇಡ ಅಂತ ಎಷ್ಟು ಮುನ್ನೆಚ್ಚರಿಕೆಯಾಗಿ ಅಳವಡಿಸಲು ಕೂಡ ಆರು ವಯಸ್ಸು ಚೆನ್ನಾಗಿ ಕೇಳೋದಿಲ್ಲ ಮಾತ್ರ ಇಲ್ಲಿ ನಮ್ಮ ಬಂದ್ರೆ ಸಾರ್ವಜನಿಕರಲ್ಲಿ ಕಟ್ಟಿಕೊಳ್ಳುವುದೇನಂದ್ರೆ ಈಗ ನೀರು ಜಾಸ್ತಿ ಇರೋದ್ರಿಂದ ಒತ್ತಡ ಜಾಸ್ತಿ ಇರೋದ್ರಿಂದ ಅಪಾಯ ಆಗುವ ಚಾನ್ಸಸ್ ಇದೆ ಟೀವು ಹೋದ ನಂತರ ನಾವು ತರೋಕೆ ಆಗಲ್ಲ ಅದಕ್ಕೋಸ್ಕರ ಹೇಳೋದು ದಯವಿಟ್ಟು ನೀರಿಗೆ ಇಡಿಬೇಡಿ ಈಜು ಈಜಕ್ಕೂ ಹೋಗಬೇಡಿ ದೋಣಿಯನ್ನು ಕೂಡ ಈ ಟೈಮಲ್ಲಿ ಬಿಡಕ್ಕೆ ಹೋಗೋದು ಸುರಕ್ಷತೆ ಅಲ್ಲ ಅದರಿಂದ ಮೀನು ಹಿಡಿಯೋದು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ ಇದನ್ನು ನಾನು ನಿಮಗೆ ಹೇಳ್ಕೊತಾ ಇದ್ದೀವಿ ಜೊತೆಗೆ ನಿಮ್ಮ ಸೊತ್ತುಗಳನ್ನು ಕೂಡ ಈಗ ದನಕರುಗಳು ಇರ್ಬೋದು ಎಲ್ಲವನ್ನು ಕೂಡ ಸುರಕ್ಷಿತವಾಗಿ ತೆಗ್ದೆಡಿ ಆಲ್ರೆಡಿ ನಿನ್ನೆನೋ ಮನೆಯೂ ಕೂಡ ನಾವು ಮೈ ತೊಗೊಂಡು ಅನೌನ್ಸ್ ಎಲ್ಲ ಮಾಡಿದ್ದೀವಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ ದಯವಿಟ್ಟು ನಿಮ್ಮ ಸ್ವತ್ತುಗಳನ್ನು ಮತ್ತೆ ನಿಮ್ಮ ಜೀವ ಕೂಡ ಇಂಪಾರ್ಟೆಂಟ್ ಆಗಿದೆ ಅದನ್ನೆಲ್ಲ ಸುರಕ್ಷಿತವಾಗಿ ನೋಡ್ಕೊಳ್ಳೋ ದೃಷ್ಟಿಯಿಂದ ಕಾಳಜಿ ತಗೊಳ್ಳಿ ಕೂಡ ಈಗ ಇವತ್ತಿನ ಹೋಮ್ ಗಾರ್ಡ್ಸ್ ಕೂಡ ನಾವು ಸುರಕ್ಷಿತ ದೃಷ್ಟಿಯಿಂದ ಇಲ್ಲಿ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಈಗಾಗಲೇ ಗುರುಗಳು ಜಲಾಶಯದಿಂದ ಹೆಚ್ಚಿನ ನೀರನ್ನ ಹೊರ ಇರೋದ್ರಿಂದ ಈಗಾಗಲೇ ನಮ್ಮ ನೀರಾವರಿ ಇಲಾಖೆಯವರು ಹೇಳಿದಾಗೆ ಮೂವತ್ತರಿಂದ ನಲವತ್ತು ಕ್ಯೂಸೆಕ್ಸ್ ನೀರು ಬರ್ತಾ ನಲವತ್ತು ಕ್ಯೂಸೆಕ್ಸ್ ಮೂವತ್ತು ನಾಲ್ಕು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಅದು ಪ್ರವಾಹ ಇರೋದರಿಂದ ಈಗೇನು ಏನು ಪ್ರವಾಹ ಪ್ರವಾಹ ಆಗ್ತಕ್ಕಂಥ ಸ್ಥಳಗಳಿಗೆ ಅಲ್ಲ ಇಲ್ಲ ಗ್ರಾಮ ಪಂಚಾಯತ್ಗಳಿಂದ ಎಲ್ಲ ಜನರು ಜನ ಜನರು ಮತ್ತು ಜಾನುವಾರುಗಳು ಹೋಗಬಾರ್ದು ಅಂತ ಹೇಳಿ ಈಗಾಗಲೇ ಎಚ್ಚರಿಕೆಯನ್ನು ಮತ್ತು ಅವರಿಗೆ ಮನವರಿಕೆಯನ್ನು ಮಾಡಿಕೊಳ್ಳಲಾಗಿದೆ ಜೊತೆಗೆ ಎಲ್ಲ ಕಡೆ ಬ್ಯಾನರ್ಗಳನ್ನು ಸಹ ಅಳವಡಿಸಲಾಗಿದೆ ಜೊತೆಗೆ ಈಗಾಗಲೇ ಹಲವಾರು ನಮ್ಮ ಪೊಲೀಸ್ ಇಲಾಖೆಯವ್ರೂ ನಮ್ಮ ಜಲಾಂಗಣಿಕ ಆಗಿರ್ಬೋದು ಎಲ್ಲರೂ ಮತ್ತು ನಮ್ಮ ಕಂದಾಯ ಇಲಾಖೆಯವರಾಗಿರ್ಬೋದು ಎಲ್ಲರೂ ಸೇರಿ ನಾವು ಈ ಒಂದು ಯಾವುದೇ ರೀತಿಯಾದಂಥ ಅನಾಹುತಗಳು ಈ ತಾಲೂಕಿನಲ್ಲಿ ನಡೀಬಾರ್ದು ಅಂತ ಹೇಳಿ ನಾವು ಆದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸಹಕಾರ ಸಹಜಕ್ಕೂ ಸಹ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಬಂದಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕ್ಯೂಸೆಸ್ನ ನೀರನ್ನ ನದಿಗೆ ಬಿಡಲಾಗಿದೆ ನಮ್ಮ ಕೇರ್ಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಹಳ್ಳಿಗಳಿರ್ತಕ್ಕಂಥ ಜನಗಳು ಜಾನುವಾರುಗಳು ಯಾರೂ ಕೂಡ ನದಿ ಪಾತ್ರಕ್ಕೆ ಇಳಿಬಾರದು ತುಂಬಾ ಅಪಾಯ ಮಟ್ಟದಲ್ಲಿರ್ತದೆ ಮುಂದೆ ಕೂಡ ಇನ್ನೂ ನೀರು ಜಾಸ್ತಿ ಆಗುವುದು ಯಾರು ಕೂಡ ಈ ನದಿಗೆ ಇಳಿಬಾರದು ಅಂತ ಹೇಳಿ ನಾವು ಕಾವೇರಿ ನೀರಾವರಿ ನಿಗಮದ ಪರವಾಗಿ ತಮ್ಮಲ್ಲಿ ಜನ ಜಾನುವಾರುಗಳಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ ಆನಂದು कार्यपालक सहायक कार्यपालक इंजीनियर नंबर पैमो देखा क्यों कर